ತಂಬಾಕು ಮಂಡಳಿಯು ತಂಬಾಕು ಬೆಳೆಗಾರರಿಗೆ ನೀಡಿರುವ ರಸಗೊಬ್ಬರದ ಹಣವನ್ನು ಈ ಬಾರಿ ಸಂಪೂರ್ಣವಾಗಿ ಭರಿಸಬೇಕೆಂದು ಕರ್ನಾಟಕ ರೈತ ಸಂಘ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಮೂದೂರು ಮಹೇಶ್ ತಿಳಿಸಿದರು. ಇವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಕೃಷ್ಣೇಗೌಡ, ಸಂಘಟನಾ ಕಾರ್ಯದರ್ಶಿ ವೈರ್ಮುಡಿ ಸತ್ಯಪ್ಪ, ಗೌರವಾಧ್ಯಕ್ಷ ಅಬ್ದುಲ್ ಸುಕುಲ್ ಹಾಗೂ ನಿಂಗರಾಜ್ ಉಪಸ್ಥಿತರಿದ್ದರು.
ಗೊಬ್ಬರವನ್ನು ಪಡೆದಿದ್ದಾರೆ. ಆ ಹಣವನ್ನ ಪೂರ್ಣವಾಗಿ ತಂಬಾಕು ಮಂಡಳಿಯವರೇ ಭರಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತೀನಿ. ನೆಕ್ಸ್ಟು ನಾನು ಸರ್ಕಾರದ ವಿಷಯಕ್ಕೆ ಬರೋದಾದರೆ, ಇವತ್ತು ಸರ್ಕಾರಗಳು ಇವತ್ತು ಬರೀ ಹಗರಣಗಳ ಸುರಿಮಳೆಯಲ್ಲಿ ಇವನು ಎಷ್ಟು ಕೋಟಿ ತಿಂದ, ಅವನು ಎಷ್ಟು ಕೋಟಿ ತಿಂದ, ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ವಿನಾ.
ಇನ್ಶೂರೆನ್ಸ್ ಕೊಟ್ಟಿರ್ಲ್ವಾ ಇದಕ್ಕೆ? ಇನ್ಶೂರೆನ್ಸ್ ಮಾಡಿಸಿರ್ಲ್ವಾ?
ಕೇಳ್ತೀನಿ ಕೇಳ್ತೀನಿ. ಇನ್ಶೂರೆನ್ಸ್ ಇಲ್ಲ, ಇದಕ್ಕೆ ಇನ್ಶೂರೆನ್ಸ್ ಇಲ್ಲ, ಅದೇ ಮಾತಾಡ್ತೀನಿ.
ಇದಕ್ಕೆ?
ಅಷ್ಟು ರೈತ ಇವತ್ತು ಒಂದ್ ಕಡೆ ಬೆಲೆ ಇಲ್ದೇ ಸಾಯ್ತಾ ಇದ್ದಾನೆ, ಒಂದ್ ಕಡೆ ಬಿತ್ತನೆ ಬೀಜದ ಕೊರತೆಯಿಂದ ಸಾಯ್ತಾ ಇದ್ದಾನೆ, ಒಂದ್ ಕಡೆ ರಸಗೊಬ್ಬರದಿಂದ, ಒಂದ್ ಕಡೆ ಈ ಥರ ತಳಿಗಳಿಂದ, ಮತ್ತೊಂದು ಕಡೆ ಹವಾಮಾನ ವೈಪರೀತ್ಯದಿಂದ, ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ರೈತ ಇವತ್ತು ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾನೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ವಿಧಾನಸಭೆಗಳಾಗಲಿ ಪಾರ್ಲಿಮೆಂಟ್ಗಳಾಗಲಿ ಇವತ್ತು ರೈತರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ರೈತರ ಹೆಸರು ಹೇಳ್ಕೊಂಡು ಬಂದಂಥ ಸರ್ಕಾರಗಳು ಇವತ್ತು ರೈತರನ್ನ ಬೆನ್ನು ಮುರಿಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ವಿನ ಇವತ್ತು ಯಾವುದೇ ರೀತಿ ಚರ್ಚೆಗಳಾಗ್ತಾ ಇಲ್ಲ. ಇದಕ್ಕೆ ನಾಚಿಕೆ ಆಗ್ಬೇಕು ಇವ್ರಿಗೆ. ಇವತ್ತು ರೈತರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ಮಂತ್ರಿಗಳು ಇವತ್ತು ರೈತರಿಗೆ ಏನ್ ಕೊಡ್ತಾ ಇದ್ದೀರಿ ಸ್ವಾಮಿ ನೀವು ಇವತ್ತು? ಇದ್ರ ಬಗ್ಗೆ ವಿಸ್ತೃತವಾಗಿ ಇವತ್ತು ಚರ್ಚೆ, ಇಡೀ ದೇಶದಲ್ಲಿ ಇವತ್ತು ಚರ್ಚೆ ಆಗ್ಬೇಕು. ಇವತ್ತು ರೈತನ ಬದುಕು ಹಸನಾಗಬೇಕಂದ್ರೆ ಏನ್ ಮಾಡಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳಿ ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಇವತ್ತು ಆಗ್ರಹವನ್ನು ಮಾಡ್ತೀನಿ. ಇವತ್ತು ಇಡೀ ಇಂಡಿಯಾದಲ್ಲಿ, ಇಡೀ ವರ್ಲ್ಡಲ್ಲಿ ಭಾರತ ದೇಶ ಇವತ್ತು ತಂಬಾಕನ್ನು ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಎರಡನೇ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇದೆ. ಸುಮಾರು ನಾನು ಅಂಕಿಅಂಶಗಳು ತಗೊಂಡೆ, 13,000 ಕೋಟಿ ರೂಪಾಯಿಗಳು ಇವತ್ತು ತಂಬಾಕನ್ನು ರಫ್ತು ಮಾಡಿದೆ ಅಂತೇಳಿ. 13,000 ಕೋಟಿ ರೂಪಾಯಿಗಳನ್ನು ತಂಬಾಕು ಉತ್ಪನ್ನಗಳನ್ನು ಬಿಟ್ಟು ಹೇಳ್ತಾ ಇರೋದು ನಾನು. ರಫ್ತು ಮಾಡೋದ್ರಲ್ಲಿ ಇಡೀ ವರ್ಲ್ಡಲ್ಲಿ ತಂಬಾಕು ಭಾರತ ದೇಶ ಇವತ್ತು ಎರಡನೇ ಸ್ಥಾನದಲ್ಲಿದೆ. ಸಾವಿರಾರು ಕೋಟಿ ರೂಪಾಯಿಗಳನ್ನು ಆದಾಯ ಪಡ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ತಂಬಾಕು ಬೆಳೆಗಾರರಿಗೆ ಏನು ಕೊಟ್ಟಿದ್ದೀರಿ ಸ್ವಾಮಿ? ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ತಂಬಾಕು ಬೆಳೆಗಾರ ಇವತ್ತು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವತ್ತು. ಹಾಗಾಗಿ ತಂಬಾಕು ಬೆಳೆಗಾರರಿಗೆ ಕೇಂದ್ರ ಸರ್ಕಾರ ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಇವತ್ತು ಆಗ್ರಹವನ್ನು ಮಾಡ್ತೀನಿ. ಮತ್ತೆ ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕ್ಗಳಲ್ಲಿ ಏನಿವತ್ತು
ಬನ್ನಿ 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 ಸರ್.
ಸತ್ಯ ಫೌಂಡೇಶನ್ ನಮ್ಮ ಸತ್ಯಪ್ಪನವ್ರು ಆಗಮಿಸಿದ್ದಾರೆ, ಅವರು ಸಹ ಪತ್ರಿಕಾಗೋಷ್ಠಿ.
ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕ್ಗಳಲ್ಲಿ ಇವತ್ತು ತಂಬಾಕು ಬೆಳೆಗಾರರು ಲಕ್ಷಾಂತರ ರೂಪಾಯಿ ಸಾಲವನ್ನು ಪಡೆದಿದ್ದಾರೆ. ರೈತ ಇವತ್ತು ಮಳೆಯಿಂದ ಒಂದು ಕಡೆ ಅತಿವೃಷ್ಟಿ, ಒಂದು ಕಡೆ ಅನಾವೃಷ್ಟಿ, ಕಳಪೆ ಬಿತ್ತಿ ಬೀಜದ ಕೊರತೆ, ತಳಿಗಳ ಕೊರತೆಯಿಂದ ಇವತ್ತು ರೈತ ಇವತ್ತು ಅಪಾರವಾದ ನಷ್ಟವನ್ನು ಅನುಭವಿಸಿದ್ದಾನೆ. ಇದೆಲ್ಲ ಮನಗಂಡು ಸಹ ಇವತ್ತು ರೈತರಿಗೆ ಏನಿವತ್ತು ವಾಣಿಜ್ಯ ಮತ್ತು ಸಹಕಾರಿ ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ ರೈತರು, ಆ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ನಾನಿವತ್ತು ಸರ್ಕಾರಕ್ಕೆ ಕೇಳ್ತಕ್ಕಂಥದ್ದು, ನಮ್ಮ ಮೈಸೂರು ಭಾಗದಲ್ಲಿ ವಾಣಿಜ್ಯ ಬೆಳೆಗಳಂತಂದ್ರೆ ಇವತ್ತು ನಮಗೆ ತಂಬಾಕು ಬರ್ತಕ್ಕಂಥದ್ದು. ಅಲ್ಲ ಸ್ವಾಮಿ, ನೀವು ಫಸಲ್ ಬಿಮಾ ಯೋಜನೆಗೆ ನೀವು ಕೊಡ್ತೀರಲ್ಲ ನೀವು, ಇವತ್ತು ರೈತ ಇವತ್ತು ನಾವು ಎಷ್ಟು ಸಾವಿರ, 60ರಿಂದ 70,000 ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ತಂಬಾಕನ್ನು ಬೆಳೆದವನೆ, 60-70% ಇವತ್ತು ಬೆಳೆ ನಾಶ ಆಗ್ತಾ ಇದೆ. ಫಸಲ್ ಬಿಮಾ ಯೋಜನೆಗೆ ತಂಬಾಕು ಬೆಳೆಯನ್ನು ಸೇರಿಸಿ ಅಂತೇಳಿ ನಾವು ಹಲವಾರು ಬಾರಿ ಮನವಿ ಅರ್ಜಿ ಕೊಟ್ಟರು ಸಹ ಇವತ್ತು ಅರ್ಜಿಗಳಲ್ಲಿ ಇವತ್ತು ಡಸ್ಟ್ಬಿನ್ಗೆ ಹೋಗ್ತಾ ಇದ್ದಾವೆ. ನಾವು ಎಷ್ಟು ಬಾರಿ ಮನವಿ ಕೊಟ್ಟಿದ್ದೀವಿ ನಿಮಗೆ, ಫಸಲ್ ಬಿಮಾ ಯೋಜನೆಗೆ ಇದು ತಂಬಾಕು ಬೆಳೆನ ಸೇರಿಸಿ ಸೇರಿಸಿ ಅಂತೇಳಿ ಮನವಿ ಮಾಡಿಕೊಂಡ್ರು ಸಹ ಬೆಲೆ ಇಲ್ವಲ್ಲ. ನೀವು ರೈತರಿಗೆ ಕೊಡ್ತಕ್ಕಂಥ ಕೊಡುಗೆ ಏನು? ಇದ್ರ ಬಗ್ಗೆ ವಿಸ್ತೃತ ಚರ್ಚೆ ಆಗಬೇಕು ಇವತ್ತು, ಪಾರ್ಲಿಮೆಂಟ್ ಚರ್ಚೆ ಆಗಬೇಕು ಇವತ್ತು, ವಿಧಾನಸಭೆ ಚರ್ಚೆ ಆಗಬೇಕು ಇವತ್ತು. ರೈತರ ಬಗ್ಗೆ ಯಾವುದೇ ರೀತಿ ಚರ್ಚೆ ಆಗ್ತಾ ಇಲ್ಲ, ಬರೀ ಅವ್ನು ತಿಂದ ಇವ್ನು ತಿಂದ ಅಂತೇಳಿ ಬರೀ ಹಗರಣಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ವಿನ ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೀವು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಆಗ್ರಹವನ್ನು ಮಾಡ್ತೀನಿ. ಈ ರೈತರ ಕೃಷಿ ಆದಾಯವನ್ನ ದ್ವಿಗುಣ ಮಾಡ್ತೀವಿ. ಎಲ್ಲಿ ಸ್ವಾಮಿ ನೀವು ದ್ವಿಗುಣ ಮಾಡ್ತಕ್ಕಂಥದ್ದು? ದ್ವಿಗುಣ ಮಾಡ್ಕೊಳ್ಳೋದಲ್ಲ, ರೈತ ಇವತ್ತು ರೈತನ ಉಳಿಸ್ಕೋಬೇಕು. ನೀವು ಕೃಷಿ ಸಂಪತ್ತನ್ನು ಉಳಿಸಿ ರೈತರನ್ನ ಉಳಿಸ್ಬೇಕು. ಈ ದೇಶದಲ್ಲಿ ರೈತ ಸಂಪತ್ತನ್ನು ಉಳಿಸ್ಬೇಕಾದ್ರೆ ಒಬ್ಬ ರೈತ ಮತ್ತೆ ದೇಶದ ಸೈನಿಕ, ಈ ದೇಶದ ಸಂಪತ್ತು ಉಳಿಬೇಕಾದ್ರೆ ಇವರಿಬ್ಬರೇ ಕಾರಣ. ನೀವು ರೈತರನ್ನ ಮೂಲೆ ಗುಂಪು ಮಾಡಿದ್ರೆ ಎಲ್ಲಿ ರೈತ, ಎಲ್ಲಿ ದೇಶ ಮುಂದುವರಿತದೆ? ಇವತ್ತು 5 ಲಕ್ಷದವರೆಗೆ, ಇವತ್ತು ನೀವು 3 ಲಕ್ಷ ಗಂಟ ಮಾತ್ರ ನೀವು ವಾಣಿಜ್ಯ ಬ್ಯಾಂಕ್ಗಳಲ್ಲಿ 7%, ಅದರಲ್ಲಿ 3% ಕೇಂದ್ರ ಸರ್ಕಾರ ಇವತ್ತು ಇನ್ಸೆಂಟಿವ್ ಕೊಡ್ತೈತೆ. ನೀವು 5 ಲಕ್ಷದವರೆಗೆ ರೈತರಿಗೆ ಇವತ್ತು ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತ ಆರ್ಥಿಕ ಶಕ್ತಿಯನ್ನು ಕೊಡಬೇಕು ಅಂತಂದ್ರೆ ಕೊನೆ ಪಕ್ಷ 5 ಲಕ್ಷವರೆಗೂ ಸಹ ನೀವು ಅವರಿಗೆ 7% ದರದಲ್ಲಿ ಸಾಲವನ್ನು ಕೊಡಬೇಕು, ಕೃಷಿ ಸಾಲವು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೀನಿ.